ಕಿಚ್ಚ sudeep ಅವ್ರ ಮಾತಿಗೆ ಬೆಲೆನೇ ಇಲ್ವಲ್ಲ ಗುರು ಬಿಗ್ ಬಾಸ್ ಅಲ್ಲಿ. Hi guys, welcome to another video. ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಕಡೆಯಿಂದ ಬಂದಿರುವಂತಹ ಅಪ್ಡೇಟ್ಸ್ಗಳನ್ನ ನೋಡ್ತಾ ಹೋಗ್ತಾ ಅಂದ್ರೆ ಒಂದು ಡಿಫ್ರೆಂಟ್ ಆದಂಥ ಸೀಸನ್ ಅನ್ನುವಂಥ ಫೀಲ್ ಆಗ್ತಾ ಇದೆ ಗುರು. ಏಕೆಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ sudeep ಅವ್ರು ಏನಪ್ಪ ಹೇಳಿದ್ರು ಅಂದ್ರೆ, ವೀಕೆಂಡಲ್ಲಿ ಈ ವಾರ ಎಲ್ಲರೂ ಕೂಡ ನಾಮಿನೇಟ್ ಆಗ್ತೀರಾ, ಇನ್ಕ್ಲೂಡಿಂಗ್ ಕ್ಯಾಪ್ಟನು ಕೂಡ ನಾಮಿನೇಟ್ ಆಗ್ತೀರಾ ಅಂತ ಹೇಳಿದ್ರು ಗೈಸ್. ಏನಂದ್ರೆ ಮನೆಯವರೆಲ್ಲರೂ ಕೂಡ ನಾಮಿನೇಟ್ ಆಗ್ತಾರೆ. ಅದರ ಜೊತೆಗೆ ಇದೊಂದು ಟ್ವಿಸ್ಟ್ ಅನ್ನ ಕೊಡಿದ್ರು. ಏನಪ್ಪಾ ಅಂದ್ರೆ ಯಾವುದೇ ತರದ ಟಾಸ್ಕ್ಗಳು ಇರಲ್ಲ, ಮನೆಯಲ್ಲಿ ನಿಮ್ಮ ವ್ಯಕ್ತಿತ್ವವನ್ನ ನೀವು ಯಾವ ರೀತಿ ಪ್ರೂವ್ ಅನ್ನ ಮಾಡ್ಕೊಳ್ತೀರಾ ಅದರ ಬೇಸಸ್ ಅಲ್ಲಿ ಜನ ನಿಮ್ಗೆ ಓಟನ್ನ ಮಾಡ್ತಾರೆ ಅನ್ನುವಂತ ಒಂದು ಡಿಫ್ರೆಂಟ್ ಆಗಿ ಹೇಳಿದ್ರು ಅಂತಾನೆ ಹೇಳ್ಬೋದು ಕಿಚ್ಚ sudeep ಅವರು. ಕಿಚ್ಚ sudeep ಅವ್ರು ಏನೇ ಹೇಳಿದ್ರು ನಾವು ಕೂಡ ಏನೋ ಎಕ್ಸ್ಪೆಕ್ಟ್ ಅನ್ನ ಇಟ್ಕೊಂಡಿದ್ವಿ. ಬಟ್ ಏನಪ್ಪಾ ಅಂದ್ರೆ ಮಧ್ಯದಲ್ಲಿ ಪತ್ರ ಅನ್ನುವಂತಹ ಒಂದು ಇಮ್ಯುನಿಟಿ ಅನ್ನುವಂತ ಒಂದು ಹೊಸದಾಗಿ ಏನೋ ಕ್ರಿಯೇಟ್ ಅನ್ನ ಮಾಡ್ತಾ ಇದಾರೆ ಗೈಸ್. sudeep ಅವ್ರು ಹೇಳಿದ್ರು ಎಲ್ಲರೂ ಕೂಡ ನಾಮಿನೇಟ್ ಆಗ್ಬೇಕು ಅಂತ. ಇಲ್ಲಿ ಯಾವ ರೀತಿ ಆಗ್ತಾ ಇದೆಯಪ್ಪ ಅಂದ್ರೆ ಯಾವ ಕಂಟೆಸ್ಟೆಂಟ್ ವೀಕ್ ಆಗಿದ್ದಾರೆ ಅಂತೀವಿ ನೋಡಿ, ಅವ್ರಿಗೆ ಪವರ್ ನ ಕೊಟ್ಬಿಟ್ಟು ಅವ್ರನ್ನೇ ಸೇವ್ ಅನ್ನ ಮಾಡ್ಬಿಡ್ತಾ ಇದಾರೆ. ಯಾವ ಕಂಟೆಂಟ್ ಚೆನ್ನಾಗಿ ಲಾಸ್ಟ್ ಎಂಡ್ವರೆಗೂ ಇರ್ತಾರೆ ಅನ್ಕೊಂಡಿರ್ತೀನಿ, ಅವರೆಲ್ಲ ನಾಮಿನೇಟ್ ಆಗ್ತಾ ಇದಾರೆ ಗೈಸ್. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಾರೆ ನೋಡ್ಬೇಕು. sudeep ಅವ್ರು ಹೇಳಿದ ಪ್ರಕಾರ ಎಲ್ಲರೂ ಕೂಡ ನಾಮಿನೇಟ್ ಆಗ್ಬೇಕು, ವೀಕೆಂಡ್ ಅಲ್ಲಿ ಎಲ್ಲರೂ ಕೂಡ ಸೇವ್ ಆಗ್ತಾರೆ ಅಂತ ಹೇಳಿದ್ರು. ಬಟ್ ಏನಪ್ಪಾ ಅಂದ್ರೆ ಇಲ್ಲಿ ಬಿಗ್ ಬಾಸ್ ಅವರು ಒಂದು ಇಮ್ಯುನಿಟಿ ಅನ್ನುವಂತ ಒಂದು ಹೊಸದಾಗಿ ಟಾಸ್ಕ್ ಅನ್ನ ತಗೊಂಡ್ ಬಂದು ಮನೆಯ ಪತ್ರವನ್ನ ಯಾರು ತಗೊಳ್ತಾರೆ ಅವರು ಸೇಫು, ಯಾರು ತಗೊಳಲ್ಲ ಅವ್ರಿಗೆ ಪೇಪರು ಇಲ್ಲ, ಮನೆಯಿಂದ ನಾಮಿನೇಟು ಕೂಡ ಆಗ್ತಾರೆ ಅನ್ನುವಂತ ಡಿಫ್ರೆಂಟ್ ಆದಂತಹ ಟಾಸ್ಕ್ ಅನ್ನ ತಗೊಂಡ್ ಬಂದಿದ್ದಾರೆ ಗೈಸ್. ಈ ತರ ಸೀಸನ್ ನ ಯಾವ ಸೀಸನ್ ಕೂಡ ನಾವು ನೋಡೇ ಇಲ್ಲ ಗೈಸ್. ಎಕ್ಸ್ಪೆಕ್ಟ್ the unexpected ಅಂತಾರಲ್ಲ, ಆ ರೀತಿ ಆದಂತಹ ಟ್ವಿಸ್ಟ್ ಗಳನ್ನ ನೋಡ್ತಾ ಇದೀವಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಸ್ಪಂದನ ಅವ್ರದ್ದು ಕೂಡ ಅದೇ ರೀತಿ ಆಯ್ತು ಗೈಸ್. ವೋಟಿಂಗ್ ಲೈನಪ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿ ಆಗ್ತಾ ಇದೆ. ಯಾಕೆಂದ್ರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸ್ ಗಳಿಗೆ ಚೆನ್ನಾಗಿ ವೋಟ್ ಎಲ್ಲ ಮಾಡಿರ್ತೀರಾ, ಹಾಗೆ ಇನ್ನು ಫುಲ್ ಲೋ ಅಲ್ಲಿ ಇರ್ತಾರೆ ಅಂದ್ರೆ ಇನ್ನೇನು ನಾಮಿನೇಟ್ ಆಗೇ ಬಿಡ್ತಾರೆ ಇವರು ಅನ್ನೋ ಅಷ್ಟರಲ್ಲಿ ಅವರೇ ಸೇಫ್ ಆಗ್ಬಿಡ್ತಾರೆ. ಇನ್ನು ಮತ್ತೆ ಆ ಜಾಗಕ್ಕೆ ಈ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸೇ ಬರ್ತಾರೆ, ಮತ್ತೆ ಓಟನ್ನ ಹಾಕ್ಬೇಕು, ಮತ್ತೆ ಯಾರಿಗೆ ಓಟ್ ಹಾಕ್ತಾ ಇರ್ತಾರೆ ಅವ್ರು ಸೇವ್ ಆಗ್ಬಿಡ್ತಾರೆ, ಮತ್ತೆ ಇದೇ ರೀತಿ ಆಗ್ತದೆ ಗೈಸ್. ವೋಟಿಂಗ್ ಅಂತೂ ನಾನಂತೂ ಒಂದ್ಸಲಿನೂ ಮಾಡಿಲ್ಲ ಇದುವರೆಗೂ ಸಹ. ಒಂದು ಅಕೌಂಟಿಂದ ಮೇ ಬಿ 99 ವೋಟ್ ಏನೋ ಮಾಡ್ಬೋದು ಅನ್ಸುತ್ತೆ. ಈ ವೋಟಿಂಗ್ ಲೈನಪ್ ಎಲ್ಲ ನನ್ನ ಪ್ರಕಾರ ಅಷ್ಟೊಂದು ನಡೀತದೆ ಬಿಡುತ್ತೋ ಗೊತ್ತಿಲ್ಲ. TRP ಮೇಲೆ ಯಾರು ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಕೊಳ್ತಾರೆ ಅವ್ರನ್ನ ಇಟ್ಕೊಳ್ತಾರೆ, ಯಾರು ಕಾಣಿಸ್ದೆ ಸುಮ್ಮನೆ ಸೈಲೆಂಟ್ ಆಗಿ ಒಂದ್ ಕಡೆನೆ ಕೂತ್ಕೋತಾರೋ ಅವ್ರನ್ನ ನಿಮ್ಮ ಕಡೆ TRP ಬರ್ತಾ ಇಲ್ಲ ನಡೀರಿ ಮನೆಗೆ ಅಂದ್ಬಿಟ್ಟು ಕಳಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಗೈಸ್. ಬಟ್ ಕಿಚ್ಚ sudeep ಅವ್ರು ಹೇಳಿದಕ್ಕಾರು ಅವರು ಒಂದು ಮರ್ಯಾದೆಯನ್ನ ಕೊಡಬೇಕಾಗಿತ್ತು. ಯಾವುದೇ ಟಾಸ್ಕ್ಗಳಿಲ್ಲದೆ ಯಾವ ರೀತಿ ಇರುತ್ತೆ, ಯಾರು ಅವ್ರನ್ನ ಯಾವ ರೀತಿ ಅವರು ಪ್ರೂವ್ ಅನ್ನ ಮಾಡ್ಕೊಳ್ತಾರೆ ಅಂತ ನೋಡ್ಬೋದಾಗಿತ್ತು ಗೈಸ್. ಬಟ್ ಏನೋ ಗೊತ್ತಿಲ್ಲ, ಇಮ್ಯುನಿಟಿ ಅಂದ್ಬಿಟ್ಟು ಒಂದು ಟಾಸ್ಕ್ ಅನ್ನ ತಗೊಂಡ್ ಬಂದು ಮನೆಯಿಂದ ಪತ್ರಗಳು ಬರ್ತವೆ, ಆ ಪತ್ರಗಳನ್ನ ಯಾವ ರೀತಿ ಟ್ವಿಸ್ಟ್ ಅನ್ನ ಇಟ್ಟಿದ್ದಾರೆ ನೋಡಿ. ಆ ಪತ್ರಗಳನ್ನ ಯಾರು ಎತ್ಕೊಳ್ತಾರೆ ಅವರು ಸೇಫು, ಯಾರು ಎತ್ಕೊಳ್ಳಲ್ಲ ಅವರು ಪೇಪರು ಇಲ್ಲ, ಮನೆಯಿಂದ ನಾಮಿನೇಟು ಆಗ್ತಾರಂತೆ. ನೋಡ್ಬೇಕು ಗೈಸ್ ಈ ವೀಕೆಂಡ್ ಅಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ. ಯಾಕೆಂದ್ರೆ ಒಳ್ಳೆ ಸ್ಟ್ರಾಂಗ್ ಆಗಿರೋ ಕಂಟೆಸ್ಟೆನ್ಸೇ ಹೋಗ್ಬೋದು ಗೈಸ್. ಯಾಕೆಂದ್ರೆ ಈ ರೀತಿಯಾಗಿ ಇಮ್ಯುನಿಟಿ ಅನ್ನೋದನ್ನ ಕೊಟ್ಟರು. ಎಕ್ಸ್ಪೆಷಲಿ ಏನಪ್ಪಾ ಅಂದ್ರೆ ರಿಷಾ ಅವರು ಕೊಟ್ಟರು. ಏನು ಅನ್ಕೊಂಡಿದ್ರು, ರಿಷಾ ಅವರು ತುಂಬಾನೇ ಬಾಟಮ್ ಅಲ್ಲಿ ಇದ್ರು. ಹಾಗೆ ಅವರೇ ಈ ವೀಕ್ ಅವರು ಹೋಗ್ತಾರೆ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಬಟ್ ನೋಡಿದ್ರೆ ಅವರು ಸೇಫ್ ಆದ್ರು. ಮತ್ತೆ ಹಾಗೆ ಒಂದೊಂದು ಪವರ್ಗಳನ್ನ ಕೊಡ್ತಾ ಇದಾರೆ ಗೈಸ್. ಜಾಸ್ತಿ ಮುಖಕ್ಕೆ ಬಣ್ಣ ಬಳಸ್ಕೊಬಿಟ್ರಲ್ಲೋ ಏನೋ, ಅದಕ್ಕೆ ಏನೋ ಅವ್ರಿಗೆ ಜಾಸ್ತಿ ಪವರ್ನ ಕೊಡ್ತಾವ್ರೆ ಅನ್ಸುತ್ತೆ. ಯಾಕೆಂದ್ರೆ ರಿಷಾ ಅವ್ರು ಎಲ್ಲರೂ ಕೂಡ ಟಾರ್ಗೆಟ್ ಅನ್ನ ಮಾಡಿದ್ರು ಅಂತ ರಿಷಾ ಅವ್ರಿಗೆ ಪವರ್ನ ಕೊಟ್ಬಿಟ್ಟು ಅವರು ಸೇಫ್ ಆದ್ರು. ಇನ್ನೆಲ್ಲರೂ ಕೂಡ ನಾಮಿನೇಟ್ ಅಂತೆ. ಇದ್ಯಾವ ಲೆಕ್ಕಾಚಾರದಲ್ಲಿ ಗೊತ್ತಿಲ್ಲ ಗೈಸ್. ಈ ತರ ಸೀಸನು ನಾವು ಎಲ್ಲೂ ಕೂಡ ನೋಡಿಲ್ಲ ಹಿಂದೆ ಎಲ್ಲೂ ಕೂಡ. ಬಟ್ ಒಂಥರ ಇಷ್ಟ ಆಗ್ತಾ ಇಲ್ಲ ಗೈಸ್ ಅಷ್ಟರೊಳಗೆ ಈ ಸೀಸನು. ಬಟ್ ಬೋರ್ ಆಗ್ತಾ ಇದೆ. ಆಮೇಲೆ ತುಂಬಾನೇ ಎಡಿಟಿಂಗಲ್ಲಿ ತುಂಬಾನೇ ಡ್ರ್ಯಾಗ್ ಮಾಡಿ ಎಳ್ಕೊ ಹೋಗ್ತಾರೆ ಗೈಸ್. ಓಕೆ, ನೀನೇನು ಕಂಟೆಂಟ್ ಇಲ್ಲ ಅಂದರೆ ಎಳೀತಾರೆ ಓಕೆ. ಬಟ್ ಲೈವಲ್ಲೆಲ್ಲ ಅಷ್ಟೊಂದು ಆ್ಯಕ್ಟಿವ್ ಆಗಿರ್ತಾರಪ್ಪ. ಯಾವಾಗ ನೋಡಿದ್ರು ಗಿಲ್ಲಿ ಅವರು ಸಿಕ್ಕಾಪಟ್ಟೆ ನಗಿಸ್ತಾ ಇರ್ತಾರೆ. ಹಾಗೆ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಆ ಪೋರ್ಷನ್ ಎಲ್ಲ ತೆಗೆದೇ ಬಿಡ್ತಾರೆ. ಬಟ್ ಏನಿದ್ರು ಬರೀ ಜಗಳ ಆಡಬೇಕು, ಹಾಗೆ ಲವ್ವರ್ಸ್ ಥರ ಯಾವ್ದಾದ್ರು ಮಾತಾಡ್ತಾ ಇರಬೇಕು, ಆ ರೀತಿಯಾದಂಥ ಕಾನ್ವರ್ಸೇಷನ್ಗಳನ್ನೇ ಆಗ್ತಾ ಇದಾರೆ ಗೈಸ್. ಏನೋ ಗೊತ್ತಿಲ್ಲ, bigg boss ಅವರು ಕೂಡ ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಮತ್ತು ಎಡಿಟಿಂಗ್ ಇನ್ನೊಂದು ಸ್ವಲ್ಪ ಬೆಟರ್ ಆಗಿ ಇಟ್ಕೋಬೇಕು ಗೈಸ್. ಅಂದರೆ ಎಡಿಟಿಂಗ್ ಅಂದರೆ ಏನಿಲ್ಲ, ಅಲ್ಲಿರುವಂಥ ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗೇ ಇದೆ. ಬಟ್ ಏನಪ್ಪ ಅಂದರೆ ಚೆನ್ನಾಗಿರೋ ಪೋರ್ಷನ್ಗಳನ್ನು ಕಟ್ ಮಾಡಿ ಹಾಕ್ಬೇಕು ಗೈಸ್. ಬಟ್ ಇಲ್ಲಿ ಕಾಮಿಡಿ ಗಿಮಿಡಿ ಅನ್ನೋದನ್ನೇ ಜಾಸ್ತಿ ಡ್ರ್ಯಾಗ್ ಮಾಡಬೇಕಾಯ್ತು ಅಂತ ಏನೋ ಗೊತ್ತಿಲ್ಲ. ಬಟ್ ಆ ಥರ ಸೀನ್ಗಳನ್ನೆಲ್ಲ ಕಟ್ನೆ ಮಾಡಿಸ್ಬಿಡ್ತಾರೆ. ಲೈವಲ್ಲಿ ಅಷ್ಟೊಂದು ಚೆನ್ನಾಗೆಲ್ಲ ನಂಗಾಡ್ತಾ ಎಲ್ಲ ಆ್ಯಕ್ಟಿವ್ ಆಗಿರ್ತಾರೆ. ಆ ಪೋರ್ಷನ್ಗಳನ್ನು ಎಪಿಸೋಡಲ್ಲಿ ನಾವು ನೋಡೋಕ್ಕೆ ಆಗಲ್ಲ. ನೋಡ್ಬೇಕು ಗೈಸ್, ಈ ಸೀಸನ್ ಬಗ್ಗೆ ನಿಮ್ಗೇನು ಅನಿಸ್ತಾ ಇದೆ? ಹಾಗೆ ಕಿಚ್ಚ ಅವರ ಮಾತಿಗೆ bigg boss ಅವರು ಬೆಲೆಯನ್ನು ಕೊಟ್ರಾ ಕೊಡ್ಲಿಲ್ವಾ? ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟನ್ನು ಮಾಡಿ. ಸಿಗದ ಗೈಸ್ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thanks for watching.